ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ View point Kannada, ನಾನು ಜೀವನ್ ಬಡಿಗೇರ್. ದೇಶದಲ್ಲಿ ಈಗ ಎಲ್ಲೇ ಹೋದ್ರೂ ಒಂದೇ ಒಂದು ಆರೋಪ ಕೇಳಿಸ್ ಬರ್ತಾ ಇದೆ, ಅದುವೇ ಮತಗಳ್ಳತನದ ಆರೋಪ. ಕಾಂಗ್ರೆಸ್ ಸರ್ಕಾರಕ್ಕೆ ಈಗ ಮತಗಳ್ಳತನದ ಆರೋಪದ ಅಸ್ತ್ರ ಪ್ರಬಲವಾಗಿ ಸಿಕ್ಕಿದ್ದು, ದೇಶಾದ್ಯಂತ ಈಗ ಇದರ ಬಗ್ಗೆ ಭಾರಿ ಚರ್ಚೆಯಾಗ್ತಾ ಇದೆ. ಮೋದಿ ಸರ್ಕಾರ ಬರೋದಕ್ಕೆ ಮತಗಳ್ಳತನವೇ ಕಾರಣ ಅಂತ ರಾಹುಲ್ ಗಾಂಧಿ ಆರೋಪ ಮಾಡಿದ್ದಾರೆ. ಆರೋಪ ಏನೋ ಮಾಡಿದ್ರು, ಆದ್ರೆ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಈ ಒಂದು ಆರೋಪ ದೊಡ್ಡ ಹೆಮ್ಮರವಾಗಿ ಕಾಡುವಂತಹ ಸಾಧ್ಯತೆಗಳು ಕೇಳಿ ಬರ್ತಾ ಇದೆ. ಒಂದ್ ಕಡೆ ರಾಹುಲ್ ಗಾಂಧಿ ಅವರು ಈ ಮತಗಳ್ಳತನದ ಬಗ್ಗೆ ಆರೋಪವನ್ನ ಮಾಡ್ತಾ ಇದ್ರೆ, ವಿತ್ ಪ್ರೂಫ್ ಅಂದ್ರೆ ಸಾಕ್ಷಿ ಸಮೇತ ದೇಶದ ಮುಂದೆ ಇಡ್ತಾ ಇದ್ರೆ ಬಿಜೆಪಿಗೆ ದೊಡ್ಡ ತಲೆನೋವಾಗಿ ಪರಿಣಮಿಸಿದೆ. ಇದೇ ಈಗ ಹಿನ್ನಡೆಯಾಗುವ ಸಾಧ್ಯತೆ ಇದೆ. ಆದ್ರೆ ರಾಹುಲ್ ಗಾಂಧಿ ಅವರಿಗೆ ಸಿದ್ದರಾಮಯ್ಯನವರು ತುಂಬಾ ಇಂಪಾರ್ಟೆಂಟ್ ಆಗ್ತಾ ಇದ್ದಾರೆ. ಯಾಕಂತಂದ್ರೆ ಅಹಿಂದ ಅಸ್ತ್ರವನ್ನ ಬಳಸ್ಕೊಂಡು ಮತಗಳತನ ಆರೋಪವನ್ನ ಜೀವಂತವಾಗಿಡುವಂತಹ ಏಕೈಕ ವ್ಯಕ್ತಿ, ಇದರ ಬಗ್ಗೆ ಹೋರಾಟ ಮಾಡುವಂತಹ ಏಕೈಕ ವ್ಯಕ್ತಿ ಅಂತಂದ್ರೆ ಸಿದ್ದರಾಮಯ್ಯನವರು ಅನ್ನುವಂತಹ ಮಾತುಗಳು ಈಗ ಹೈಕಮಾಂಡ್ ಲೆವೆಲ್ ಅಲ್ಲಿ ಕೇಳಿಸ್ ಬರ್ತಾ ಇದ್ದಾವೆ. ಹೈಕಮಾಂಡ್ ಜೊತೆಗೆ ರಾಹುಲ್ ಗಾಂಧಿ, ಎಸ್ಪೆಷಲಿ ಪ್ರಿಯಾಂಕಾ ಗಾಂಧಿ ಅವರು ಕೂಡ ಈ ಸಿದ್ದರಾಮಯ್ಯನವರನ್ನ ಇಟ್ಟುಕೊಂಡು ಹೊಸದೊಂದು ವಸ್ತ್ರವನ್ನ ಪ್ರಯೋಗ ಮಾಡೋದಕ್ಕೆ ಹೊರಟಿದ್ದಾರೆ. ಹಾಗಾದ್ರೆ ಅದರ ಬಗ್ಗೆ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ಇಂತಹ ರಾಜಕೀಯ ಪಡಸಾಲೆಯಲ್ಲಿ ಸುದ್ದಿಯಾಗುವಂತಹ ಸುದ್ದಿಗಳನ್ನ ನಿಮ್ಮ ಮುಂದೆ ಇಡುವಂತಹ ಪ್ರಯತ್ನ ನಮ್ಮದಾಗಿದೆ. ಅದಕ್ಕೋಸ್ಕರ ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಸುದ್ದಿಯತ್ತ ಹೋಗೋಣ. ಮತಗಳತನ ಆರೋಪದ ಕುರಿತಾಗಿ ದಾಖಲೆಗಳನ್ನ ಬಿಡುಗಡೆ ಮಾಡಿ ಹೋರಾಟ ಮಾಡಿದ ಕಾಂಗ್ರೆಸ್ ಇಷ್ಟಕ್ಕೆ ಸುಮ್ಮನಾಗುವ ಸಾಧ್ಯತೆಗಳು ಕಂಡು ಬರ್ತಾ ಇಲ್ಲ. ಈ ಹೋರಾಟವನ್ನ ಮುಂದಿನ ದಿನಗಳಲ್ಲಿ ಮತ್ತಷ್ಟು ತೀವ್ರಗೊಳಿಸಲು ಮುಂದಾಗಿದೆ. ಅಭಿಯಾನದ ರೀತಿಯಲ್ಲಿ ಇದನ್ನ ಪ್ರಸ್ತಾಪಿಸಿ ವಿರೋಧ ಪಕ್ಷ ಬಿಜೆಪಿಯ ವಿರುದ್ಧ ರಾಜ್ಯದಲ್ಲಿ ಒಂದು ವಸ್ತ್ರವನ್ನಾಗಿ ಪ್ರಯೋಗ ಮಾಡುವ ನಿಟ್ಟಿನಲ್ಲಿ ಕಾಂಗ್ರೆಸ್ ಸರ್ಕಾರ ಚಿಂತಿಸ್ತಾ ಇದೆ. ಅಲ್ಲದೆ ಬೆಂಗಳೂರಲ್ಲಿ ಕೇಂದ್ರ ಲೋಕಸಭಾ ಕ್ಷೇತ್ರದಲ್ಲೂ ಅದೇ ಮುಂದಿನ ದಿನಗಳಲ್ಲಿ ಬಹುಮುಖ್ಯ ಚುನಾವಣಾ ಅಸ್ತ್ರವನ್ನಾಗಿ ಬಳಸಿಕೊಂಡು ಕಾಂಗ್ರೆಸ್ ನಾಯಕರು ಮುಂದಾಗಿದ್ದಾರೆ. ಮತಗಳತನ ಆರೋಪದ ಕುರಿತಾಗಿ ದಾಖಲೆಗಳನ್ನ ಬಿಡುಗಡೆ ಮಾಡಿ ಹೋರಾಟ ಮಾಡಿದಂತಹ ಕಾಂಗ್ರೆಸ್ ಇಷ್ಟಕ್ಕೆ ಸುಮ್ಮನಾಗುವ ಲಕ್ಷಣಗಳು ಕಾಣಿಸ್ತಾ ಇಲ್ಲ. ಈ ಹೋರಾಟವನ್ನ ಮುಂದಿನ ದಿನಗಳಲ್ಲಿ ಮತ್ತಷ್ಟು ತೀವ್ರಗೊಳಿಸುವುದಕ್ಕೆ ಮುಂದಾಗಿದೆ. ಅಭಿಯಾನದ ರೀತಿಯಲ್ಲಿ ಏನು ಪಾದಯಾತ್ರೆ ಮಾಡಿದ್ರಲ್ಲ ರಾಹುಲ್ ಗಾಂಧಿಯವರು, ಅದೇ ತೆರನಾಗಿ ಈ ಒಂದು ಮತಗಳ್ಳತನದ ಆರೋಪವನ್ನ ಅಭಿಯಾನದ ರೀತಿಯಲ್ಲಿ ಮಾಡೋದಕ್ಕೆ ಕಾಂಗ್ರೆಸ್ ಮುಂದಾಗ್ತಾ ಇದೆ. ಅದರಲ್ಲೂ ಕರ್ನಾಟಕದಲ್ಲಿ ಇದೇ ಅಸ್ತ್ರವನ್ನ, ಅಂದ್ರೆ ಕಾಂಗ್ರೆಸ್ ಸರ್ಕಾರ ಇದ್ದಂತಹ ರಾಜ್ಯಗಳಲ್ಲಿ ಮತಗಳ್ಳತನದ ಆರೋಪವನ್ನ ಮುಂದಿಟ್ಕೊಂಡು ಬಲಿಷ್ಠ ಅಸ್ತ್ರವನ್ನಾಗಿ ಬಿಜೆಪಿಯ ವಿರುದ್ಧ ಮಾಡೋದಕ್ಕೆ ಮುಂದಾಗಿದೆ. ಅದರಲ್ಲೂ ಬೆಂಗಳೂರು ಲೋಕಸಭಾ ಕ್ಷೇತ್ರದಲ್ಲೂ ಇದು ಒಂದು ಮುಂದಿನ ದಿನಗಳಲ್ಲಿ ಬಹುಮುಖ್ಯ ಚುನಾವಣಾ ಅಸ್ತ್ರವಾಗಿ ಬಳಕೆ ಮಾಡೋದಕ್ಕೆ ಕಾಂಗ್ರೆಸ್ ನಾಯಕರು ಚಿಂತೆ ಮಾಡ್ತಿದ್ದಾರೆ. ಈ ಒಂದು ಅಸ್ತ್ರವನ್ನ ಬಳಕೆ ಮಾಡೋದಕ್ಕೆ, ಈ ಒಂದು ಅಭಿಯಾನದ ಮುನ್ನುಡಿಯನ್ನ ಬರೆಯೋದಕ್ಕೆ ಸಿಎಂ ಸಿದ್ದರಾಮಯ್ಯನವರಿಂದಲೇ ಮಾತ್ರ ಅಂತ ಈಗಾಗಲೇ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಮತ್ತು ರಾಹುಲ್ ಗಾಂಧಿ ಹಾಗೆಯೇ ಪ್ರಿಯಾಂಕಾ ಗಾಂಧಿ ಅವರು ಕೂಡ ಈ ಒಂದು ಸಂದೇಶವನ್ನ ನೀಡಿದ್ದಾರಂತೆ. ಕಾರಣ, siddaramaiahನವರು ದೇಶದಲ್ಲೇ ಬಲಿಷ್ಠ ರಾಜಕಾರಣಿ. ಮೋದಿಯವರನ್ನ ಹಿಮ್ಮಟ್ಟಿಸುವಂತಹ ಶಕ್ತಿ ಮತ್ಯಾರಿಗಿದೆ ಅಂತಂದ್ರೆ ಅದು siddaramaiahನವರಿಗೆ ಮಾತ್ರ ಇರುವಂತಹದ್ದು ಅನ್ನುವಂತಹ ಸಂದೇಶ ಈಗಾಗಲೇ ಕಾಂಗ್ರೆಸ್ ಹೈಕಮಾಂಡ್ನವರಿಗೂ ಗೊತ್ತಿದೆ, ಬಿಜೆಪಿಯಲ್ಲಿರುವಂತಹ ಹೈಕಮಾಂಡ್ನವರಿಗೂ ಗೊತ್ತಿದೆ. ರಾಹುಲ್ ಗಾಂಧಿ ಅವರು ಬೆಂಗಳೂರಲ್ಲೇ, ಕರ್ನಾಟಕದಿಂದಲೇ ಈ ಅಭಿಯಾನಕ್ಕೆ ಮುನ್ನುಡಿಯನ್ನು ಬರೆದಿದ್ದಾರೆ, ಮುಹೂರ್ತ ಫಿಕ್ಸ್ ಮಾಡಿದ್ದಾರೆ. ದೇಶದಲ್ಲಿ ಈಗಾಗಲೇ ಮತಗಳ್ಳತನದ ಬಗ್ಗೆ ಅನೇಕ ಮಾತುಗಳು ಕೇಳಿ ಬರ್ತಾ ಇದೆ, ಆರೋಪ ಪ್ರತ್ಯಾರೋಪಗಳು ಕೂಡ ಕಂಡು ಬರ್ತಾ ಇದೆ. ಇದೇ ಮತಗಳ್ಳತನವನ್ನ ಅಭಿಯಾನದ ರೂಪದಲ್ಲಿ ಕಾಂಗ್ರೆಸ್ ಹೈಕಮಾಂಡ್ ಮಾಡೋದಕ್ಕೆ ಮುಂದಾಗಿದೆ. ಇದರ ಮುಂದಾಳತ್ವವನ್ನ ಯಾರಿಗೆ ವಹಿಸ್ತಾ ಇದ್ದಾರೆ? ಸಿಎಂ siddaramaiahನವರಿಗೆ ವಹಿಸ್ತಾ ಇದ್ದಾರೆ. ಕಾರಣ, ಸಿಎಂ siddaramaiahನವರು ಬಿಜೆಪಿ ಸರ್ಕಾರದ ವಿರುದ್ಧ ಬಲಿಷ್ಠವಾಗಿ ಮಾತನಾಡಬಲ್ಲರು. ಮೋದಿಯವರನ್ನ ಹಿಮ್ಮೆಟ್ಟಿಸುವಲ್ಲಿ siddaramaiahನವರಿಗೆ ಮಾತ್ರ ಇಂತಹ ಶಕ್ತಿ ಇದೆ ಅನ್ನುವುದು ಈಗಾಗಲೇ ಹೈಕಮಾಂಡ್ಗೂ ಕೂಡ ಗೊತ್ತಿದೆ. ಅದಕ್ಕೋಸ್ಕರ siddaramaiahನವರ ಮುಂದಾಳತ್ವದಲ್ಲಿಗೆ ಈ ಒಂದು ಮತಗಳ್ಳತನ ಅಭಿಯಾನವನ್ನ ಮಾಡೋದಕ್ಕೆ ಪ್ರಿಯಾಂಕಾ ಗಾಂಧಿ, ರಾಹುಲ್ ಗಾಂಧಿ, ಎಐಸಿಸಿ ಮುಖ್ಯ ಕಾರ್ಯದರ್ಶಿಯಾಗಿರುವಂತಹ ಕೆಲವೊಂದಿಷ್ಟು ಜನರು ಮಾತಾಡ್ಕೊಳ್ತಾ ಇದ್ದಾರೆ. ಇದರ ಬಗ್ಗೆ ನೋಡ್ತಾ ಹೋಗೋದಾದ್ರೆ, ಬಿಜೆಪಿ ಯಾವ ರೀತಿಯಲ್ಲಿ ಮತಗಳ್ಳತನ ನಡೆಸಿದೆ ಅನ್ನೋದ್ರ ಬಗ್ಗೆ ಆರೋಪದ ಬಗ್ಗೆ ರಾಹುಲ್ ಗಾಂಧಿ ಅಂಕಿ ಅಂಶಗಳ ಜೊತೆಗೆ ವಿವರಣೆಯನ್ನ ನೀಡಿದ್ದಾರೆ. ಅಲ್ಲದೆ cm siddaramaiah, DCM dkshivakumar ಆದಿಯಾಗಿ ಕಾಂಗ್ರೆಸ್ ನಾಯಕರು ಬಿಜೆಪಿಯ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ. ಮತಗಳ್ಳತನ ಆರೋಪವನ್ನ ಕಾಂಗ್ರೆಸ್ ಇಷ್ಟಕ್ಕೆ ನಿಲ್ಲಿಸುವ ಲಕ್ಷಣಗಳು ಕಾಣಿಸ್ತಾ ಇಲ್ಲ. ಆರೋಪದ ಕಾವನ್ನ ಮತ್ತಷ್ಟು ತೀವ್ರಗೊಳಿಸುವ ಮುಂದಾಗಿದ್ದಾರೆ. ಮುಂದಿನ ವಿಧಾನಸಭೆ ಚುನಾವಣೆಗಳು, ಲೋಕಸಭೆ ಚುನಾವಣೆಯನ್ನ ಗಮನದಲ್ಲಿಟ್ಟುಕೊಂಡು ಈ ಹೋರಾಟವನ್ನ ತೀವ್ರಗೊಳಿಸೋದಕ್ಕೆ ಕಾಂಗ್ರೆಸ್ ಪಕ್ಷ ನಿರ್ಧಾರ ಮಾಡಿದೆ ಅಂತ ಹೇಳಲಾಗ್ತಾ ಇದೆ. ಹಾಗಾದ್ರೆ ಕಾಂಗ್ರೆಸ್ನ ಪ್ರಮುಖ ಆರೋಪಗಳು ಏನು ಅಂತ ನೋಡ್ತಾ ಹೋಗೋದಾದ್ರೆ, ಆರೋಪ ನಂಬರ್ ಒಂದು, ಬೆಂಗಳೂರು ಕೇಂದ್ರ ಲೋಕಸಭಾ ಕ್ಷೇತ್ರದಲ್ಲಿ ಒಟ್ಟು ಹನ್ನೊಂದು ಸಾವಿರದ ಒಂಬೈನೂರ ಅರವತ್ತೈದು ಮಂದಿ ನಕಲಿ ಮತದಾರರು ಈ ಕ್ಷೇತ್ರದಲ್ಲಿ ಮತ ಚಲಾವಣೆ ಮಾಡಿದ್ದಾರೆ ಎನ್ನುವಂತಹ ಆರೋಪವನ್ನ ರಾಹುಲ್ ಗಾಂಧಿ ಅವರು ಮಾಡಿದ್ದಾರೆ. ಒಬ್ಬನೇ ಮತದಾರ ನಾಲ್ಕು ಮತಗಟ್ಟೆಗಳಲ್ಲಿ ಮತದಾನ ಮಾಡಿರುವುದು, ಒಬ್ಬನೇ ಮತದಾರ ಈ ಕ್ಷೇತ್ರದ ಜೊತೆಗೆ ರಾಜ್ಯದ ವಿವಿಧ ಭಾಗಗಳಲ್ಲಿ ಹೊರ ರಾಜ್ಯಗಳಲ್ಲೂ ಕೂಡ ಮತ ಚಲಾವಣೆ ಮಾಡಿರುವುದು, ಅಂದ್ರೆ ಹೀಗೆ ಮತದಾನ ಪ್ರಕ್ರಿಯೆಯನ್ನ ಸಂಪೂರ್ಣವಾಗಿ ದುರುಪಯೋಗ ಮಾಡಿಕೊಳ್ಳಲಾಗಿದೆ ಅಂತ ಆರೋಪವನ್ನ ಮಾಡಿದ್ದಾರೆ ರಾಹುಲ್ ಗಾಂಧಿ ಅವರು. ಇನ್ನು ಆರೋಪ ನಂಬರ್ ಎರಡು, ಒಟ್ಟು ನಲವತ್ತು ಸಾವಿರದ ಒಂಬತ್ತು ಮಂದಿ ನಕಲಿ ವಿಳಾಸವನ್ನ ಹೊಂದಿರುವ ಮತದಾರರನ್ನ ಈ ಕ್ಷೇತ್ರ ಪತ್ತೆ ಮಾಡಿದೆ. ಅಂದ್ರೆ ಮನೆ ನಂಬರ್ ಸೊನ್ನೆ ಅಂತ ನಮೂದಿಸಿರುವಂತಹ ಸಾವಿರಾರು ವಿಳಾಸವೇ ಹೊಂದಿಲ್ಲದ ಮತದಾರರು ಮತ ಚಲಾವಣೆ ಮಾಡಿದ್ದಾರೆ. ಎಲ್ಲಿ? ಮಹಾದೇವಪುರ ಕ್ಷೇತ್ರದಲ್ಲಿ. ತಂದೆ ಮತ್ತು ಪತಿ ಮತ್ತು ಹೆಸರನ್ನೇ ಇಲ್ಲದಂತಹ ಕೆಲವೊಂದಿಷ್ಟು ಜಾಗಗಳಲ್ಲಿ ಅರ್ಥವೇ ಇಲ್ಲದಂತೆ ಇಂಗ್ಲಿಷ್ ಅಕ್ಷರಗಳಲ್ಲಿ ನಮೂದಿಸಲಾಗಿದೆ. ಇದೆಲ್ಲವೂ ಕೂಡ ಚುನಾವಣಾ ಆಯೋಗದ ಬಹುಮುಖ್ಯ ಮಿಸ್ಟೇಕ್, ತಪ್ಪುಗಳು ಅಂತ ಹೇಳಲಾಗ್ತಾ ಇದೆ. ಇನ್ನು ಆರೋಪ ನಂಬರ್ ಮೂರು, ಕಾಂಗ್ರೆಸ್ ನಡೆಸಿದಂತಹ ಅಧ್ಯಯನದಲ್ಲಿ ಒಟ್ಟು ಹತ್ತು ಸಾವಿರದ ನಾನ್ನೂರ ಐವತ್ತೆರಡು ಮಂದಿ ಮತದಾರರು ಎಲ್ಲರೂ ಕೂಡ ಒಟ್ಟಿಗೆ ಬೆರಳೆಣಿಕೆಯಷ್ಟು ಸಂಖ್ಯೆಯ ವಿಳಾಸದಲ್ಲಿ ವಾಸವಾಗಿದ್ದಾರೆ ಎನ್ನುವುದು ಪತ್ತೆಯಾಗಿದೆ. ಸಿಂಗಲ್ ಬೆಡ್ರೂಮ್ ನಲ್ಲಿ ಮನೆ ವಿಳಾಸ ಅಂದ್ರೆ ಒಂದೇ ಮನೆ ವಿಳಾಸವನ್ನ ಇಟ್ಟುಕೊಂಡು ಎಂಬತ್ತು ಜನ ಮತದಾರರು ಗುರುತಿನ ಚೀಟಿಯನ್ನ ಹೊಂದಿದ್ದಾರೆ. ಅವು ಎಂಬತ್ತು ಜನರು ಕೂಡ ಮತ ಚಲಾವಣೆ ಮಾಡಿದ್ದಾರೆ ಅಂತ ರಾಹುಲ್ ಗಾಂಧಿ ಅವರು ಸಾಕ್ಷಿ ಸಮೇತ ದೇಶದ ಮುಂದೆ ಇಟ್ಟಿದ್ದಾರೆ.
ಈ ಎಲ್ಲ ಆರೋಪಗಳನ್ನ ಮುಂದಿಟ್ಟುಕೊಂಡು ಮುಂದಿನ ದಿನಗಳಲ್ಲಿ ದೊಡ್ಡ ಅಭಿಯಾನ ಮಾಡೋದಕ್ಕೆ ಕಾಂಗ್ರೆಸ್ ಪಕ್ಷ ಮುಂದಾಗಿದೆ. ಈ ಅಭಿಯಾನದ ರೂವಾರಿ ಅಂದ್ರೆ ಈ ಅಭಿಯಾನದ ಮುಂದಾಳತ್ವವನ್ನ ಸಿಎಂ siddaramaiahನವರೇ ವಹಿಸಬೇಕು ಅಂತ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ, ಪ್ರಿಯಾಂಕಾ ಗಾಂಧಿ ಮತ್ತು ರಾಹುಲ್ ಗಾಂಧಿ ಹೇಳ್ತಾ ಇದ್ದಾರಂತೆ. ಯಾಕೆ ಸಿಎಂ siddaramaiahನವರು ಕಾಂಗ್ರೆಸ್ ಪಕ್ಷಕ್ಕೆ ಮುಖ್ಯವಾಗಿದ್ದಾರಂದ್ರೆ, ಬಿಜೆಪಿಯ ವಿರುದ್ಧ ಸಿಡಿದೆದ್ದು ನಿಲ್ಲುವಂತಹ ನಾಯಕ ಯಾರಾದ್ರೂ ಇದ್ರೆ ಅದು ರಾಷ್ಟ್ರೀಯವಾಗಿಯೂ ಕೂಡ ಅಷ್ಟೇ, ರಾಜ್ಯದಲ್ಲೂ ಅಷ್ಟೇ, ಅದು ಒಬ್ಬರೇ ಒಬ್ರು ಸಿಎಂ siddaramaiahನವರು. siddaramaiahನವರನ್ನ ಎನ್ನಿಲ್ಲದೆ ಕಾಡದಂತಹ ಇದೇ ಬಿಜೆಪಿಗೆ ಈಗ ಮುಖಭಂಗವಾಗಿದೆ. ಬಿಜೆಪಿ ಎಷ್ಟೇ ಕಷ್ಟಗಳನ್ನ ಕೊಟ್ಟರು ಅಥವಾ ವಿಪಕ್ಷದವರು ಎಷ್ಟೇ ಕಷ್ಟಗಳನ್ನ ಕೊಟ್ಟರು siddaramaiahನವರು ಅದೆಲ್ಲವನ್ನ ಗೆದ್ದು ಬಂದಿದ್ದಾರೆ. ಆರೋಪ ಮಾಡೋದಕ್ಕೆ ನಿಂತರು ಅಂತಂದ್ರೆ ಅವರು ಹಿಂದೆ ಮುಂದೆ ನೋಡದಂತಹ ನಾಯಕ. ಸಪೋಸ್ ಯಾವುದೋ ಒಂದು ರಾಜ್ಯಕ್ಕೆ ಅಥವಾ ಸಪೋಸ್ ಯಾವುದೋ ಒಂದು ಜಿಲ್ಲೆಗೆ ಹೋಗ್ತಾ ಇದ್ದಾರೆ ಅಂತಂದ್ರೆ siddaramaiahನವರು, ಅಲ್ಲಿ ಅವರ ಹಿಂದೆ ಅಹಿಂದ ಶಕ್ತಿ ಇದೆ, ಹೈಕಮಾಂಡ್ ಶಕ್ತಿ ಇದೆ, ಶಾಸಕರ ಶಕ್ತಿ, ಶಾಸಕರ ಬೆಂಬಲ ಇದೆ. ಜೊತೆಗೆ ದೇಶದ ಯಾವ ಮೂಲೆಗೆ ಹೋದ್ರೂ ಕೂಡ ಅಹಿಂದ ಬೆಂಬಲಿಗರು ಅವರನ್ನ ಸಪೋರ್ಟ್ ಮಾಡ್ತಾರೆ. ಅದಕ್ಕೋಸ್ಕರ siddaramaiahನವರನ್ನೇ ಮುಂದಿಟ್ಟುಕೊಂಡು ಈ siddaramaiah ಅನ್ನುವಂತಹ ಶಕ್ತಿಯನ್ನ ಬಳಸ್ಕೊಂಡೇ ಮತಗಳತನ ಅಭಿಯಾನವನ್ನ ಮಾಡೋದಕ್ಕೆ ಕಾಂಗ್ರೆಸ್ ಪಕ್ಷ ಮುಂದಾಗಿದೆ ಅಂತ ಹೇಳಲಾಗ್ತಾ ಇದೆ. ಇದರಿಂದನೇ ಗೊತ್ತಾಗತ್ತೆ siddaramaiahನವರ ಶಕ್ತಿ ಎಷ್ಟು ಪ್ರಬಲವಾಗಿದೆ ಅನ್ನೋದು. ಈಗಾಗಲೇ ವಿರೋಧಿಗಳಿಗೆ ನಡುಕ ಶುರುವಾಗಿದೆ. ಸಪೋಸ್ ಏನಾದ್ರೂ ಈ ಅಭಿಯಾನದ ಮುಂದಾಳತ್ವವನ್ನ siddaramaiahನವರು ಏನಾದ್ರೂ ವಹಿಸಿಕೊಂಡಿದ್ದೇ ಆದಲ್ಲಿ ಬಿಜೆಪಿಯವರಿಗೆ ಕೇಡುಗಾಲ ಶುರುವಾದಂತೆ ಅನ್ಸುತ್ತೆ. ಇದು ಪ್ರಮುಖವಾಗಿ ರಾಜಕೀಯ ಪಡಸಾಲೆಯಲ್ಲಿ ಕೇಳಿ ಬಂದಂತಹ ಇವತ್ತಿನ ಸುದ್ದಿ. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ನೋಡ್ತಾ ಇರಿ View point Kannada.